ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, My Food And Spirituality ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನೀರಿಗೆ ಅರಿಶಿನ ಮತ್ತು ಉಪ್ಪು ಹಾಕಿ ನೆಲ ಒರೆಸ್ತಾರಲ್ಲ, ಪಾಸಿಟಿವ್ ಬರಲಿ ಅಂತ, ಮನೆಯೊಳಗೆ positive energy ಬರಲಿ ಅಂತ, ನಿಜವಾಗ್ಲೂ ಇದರಿಂದ positive energy ಬರುತ್ತಾ ಅಂತ ಒಂದು ಪ್ರಶ್ನೆ. ಆದರೆ ವಿಚಾರ ಮಾಡಿರಿ, ಈ ಅರಿಶಿನ ಪುಡಿನ ಮಂಗಲ ಕಾರ್ಯಕ್ಕೆ ಬಳಸ್ತೀವಿ ಮತ್ತು ಕೆಲವೊಂದು ಸಂದರ್ಭಗಳಲ್ಲಿ ಮಹಾಗೌರಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಇದ್ರೊಳಗೆ ಗೌರಿದು ನೀರು ಹಾಕಿ ಕಲಸಿ ಉಂಡೆ ಥರ ಮಾಡಿ ಗೌರಿ ಆಹ್ವಾನ ಮಾಡಿ ಪೂಜೆ ಮಾಡ್ತಾರೆ. ಅಂಥ ಮಂಗಳಕರವಾದಂಥ ಅರಿಶಿನ ಪೂಜೆಗೆ ಉಪಯೋಗ ಮಾಡ್ತೀವಿ ನಾವು, ಮುತ್ತೈದೆಯರು ಕೆನ್ನೆಗೆ ಹಚ್ಕೊತೀವಿ. ಈ ಥರದ್ದು ಒಂದು ಪವಿತ್ರವಾದ ಒಂದು ಈ ಅರಿಶಿನ ಪುಡಿನ ನೀರಿಗೆ ಹಾಕಿ ಒರೆಸೋದ್ರಿಂದ ನಿಜವಾಗ್ಲೂ positive energy ಬರಲ್ಲ. ಮನೆಯೊಳಗೆ ಎಲ್ರಿಗೂ ಆರೋಗ್ಯವಾಗಿರಲಿ, ಸಿರಿ ಸಂಪತ್ತು ತುಂಬಲಿ ಅಂತ ಅರಿಶಿನ ಹಾಕಿ ಒರೆಸಿದ್ರೆ ಯಾವತ್ತೂ ಬರಲ್ಲ. ಅದು ಪೂಜನೀಯವಾದಂಥ ಒಂದು ವಸ್ತು. ಹಾಗಾಗಿ ನಾವು ಅದನ್ನು ನೀರಿಗೆ ಹಾಕಿ ಒರೆಸ್ಬಾರ್ದು. ಯಾಕಂದರೆ ತುಳ್ದಂಗೆ ಆಗಿಬಿಡುತ್ತೆ, ನೀರಿನಾಗಿಂದ ತೆಳಗೆ ಬೀಳುತ್ತಲ್ಲ, ಸ್ವಲ್ಪ ಆದರೂ ಹಳಕ್ ಹಳಕಂತ ನೆಲದ ಮೇಲೆ ಬಿದ್ದಾಗ ನಾವು ತುಳಿದೇ ತುಳಿತೀವಿ. ಹಾಗಾಗಿ ಅದನ್ನು ನಾವು ನೀರಿಗೆ ಹಾಕಿ ಒರೆಸ್ಬಾರ್ದು. ಪಾಸಿಟಿವ್ ಬದಲಾಗಿ ನಮಗೆ ನೆಗೆಟಿವ್ ಬರುತ್ತಾ. ಅಂಥ ಪವಿತ್ರವಾದನ್ನು ವಸ್ತುವನ್ನು ನಾವು ಗೌರವಿಸಬೇಕು. ಈಗ ನೆಕ್ಸ್ಟ್ ಬರೋದು ಉಪ್ಪು. ಉಪ್ಪು ಏನಪ್ಪ ಅಂತಂದ್ರೆ, ಉಪ್ಪನ್ನು ನಾವು ಉಪ್ಪಿಲ್ಲದೆ ರುಚಿನೇ ಇಲ್ಲ. ಉಪ್ಪು ಮಹಾಲಕ್ಷ್ಮಿಯ ಸಂಕೇತ. ಸಾಯಂಕಾಲ ಹೊತ್ತು ಹೊತ್ತು ಮುಳುಗಿದ ಮೇಲೆ ಪಕ್ಕದ ಮನೆಯವರು ಉಪ್ಪು ಕೇಳಿದ್ರೂ ಹಳ್ಳಿ ಒಳಗೆ ಉಪ್ಪನ್ನು ಕೊಡಲ್ಲ. ನೀವು ಸಿಟಿ ಒಳಗೆ ಎಲ್ಲರೂ ಯಾರು ಯಾರ ಮನೆಗೂ ಏನೂ ಕೇಳಕ್ಕೆ ಹೋಗಲ್ಲ. ಬಟ್ ಹಳ್ಳಿ ಒಳಗೆ ಅದು ಇದು ಕೊಡು ಅಂತ ಸಾಯಂಕಾಲ ಬರೋದು ಈಗೂ ಇದ್ದೇ ಇರುತ್ತೆ ಪದ್ಧತಿ. ಅಂಥ ಪವಿತ್ರವಾದಂಥ ಉಪ್ಪನ್ನು, ಮಹಾಲಕ್ಷ್ಮಿ ಸಂಕೇತವಾದಂಥ ಉಪ್ಪನ್ನು ನೆಲಕ್ಕೆ ಹಾಕಿ ಒರೆಸಿದ್ರೆ ನಿಜವಾಗ್ಲೂ positive energy ಬರಲ್ಲ, ಬರೋದು ನೆಗೆಟಿವ್ ಎನರ್ಜಿನೇ. ಹಾಗಾಗಿ ಉಪ್ಪನ್ನು ಹಾಕಿ ಒರೆಸ್ಬಾರ್ದು. ಇನ್ನೂ ಒಂದು, ಉಪ್ಪನ್ನು ಅಂಗಡಿಯಿಂದ ತಂದ ತಕ್ಷಣ ಅದನ್ನು ಪ್ಯಾಕೆಟ್ ಓಪನ್ ಮಾಡಿ ಒಂದು ಗಾಜಿನ ಡಬ್ಬಕ್ಕೆ ಹಾಕಿಟ್ಕೋರಿ. ಆಮೇಲೆ ಹಂಗೆ ನಿಜವಾಗ್ಲೂ ಪಾಸಿಟಿವ್ ಎನರ್ಜಿನೇ ಬರಬೇಕಂತಂದ್ರೆ ಒಂದು ಸಣ್ಣ ಡಬ್ಬದಲ್ಲಿ ಹಾಕಿ ನೀವು ಮಲಗೋ ರೂಮ್ನಲ್ಲಿ ಒಂದು ಕಾಣಿಸ್ಲಾರ್ದ ಯಾವ್ದಾರು ಒಂದು ಡ್ರಾದೊಳಗೆ ಹಾಕಿಟ್ಕೊಂಡ್ರು ಪಾಸಿಟಿವ್ ವೈಬ್ಸ್ ಬರುತ್ತೆ ಅಂತ ಹೇಳ್ತಾರೆ. ಎಲ್ರಿಗೂ ಆರೋಗ್ಯ ವೃದ್ಧಿ ಆಗುತ್ತೆ ಅಂತ ಹೇಳ್ತಾರೆ. ಅಂಥ ಪವಿತ್ರವಾದಂತಹ ಉಪ್ಪಿನ ಕಣಗಳನ್ನು ತುಳಿಬಾರ್ದು. ಉಪ್ಪನ್ನು ಎಷ್ಟು ಕಣ ತುಳಿತೀವಿ ಅಷ್ಟು ಜನ್ಮದ ಪಾಪಗಳು ಬರ್ತಾವಂತ ಹಿರೇ ಮನುಷ್ಯರಿದ್ರಲ್ಲ ಮೊದಲೆಲ್ಲ ಅವರೆಲ್ಲ ಹೇಳ್ತಿದ್ರು. ಹಾಗಾಗಿ ಈಗಾದ್ರೂ ಉಪ್ಪನ್ನು ಯಾರೂ ತುಳಿಬಾರ್ದು. ಅಂಥ ಪವಿತ್ರವಾದ ಉಪ್ಪನ್ನು ನೀರಿಗೆ ಹಾಕಿ ಒರೆಸೋದನ್ನು ತಪ್ಪು. ಹಾಗಾಗಿ ಈಗ ಏನು ಹಾಕಿ ಒರೆಸೋದು ನೆಲಕ್ಕೆ? ನಮಗೆ ಪಾಸಿಟಿವ್ ವೈಬ್ಸನ್ನು ಬರಬೇಕು, ಕ್ರಿಮಿಕೀಟಗಳನ್ನು ಹೋಗಬೇಕು. ಆ ಥರ ಏನಪ್ಪ ಅಂತಂದ್ರೆ ಒಂದು ಪವಿತ್ರವಾದದ್ದು ಅಂದ್ರೆ ಗೋಮೂತ್ರ. ನೋಡಿರಿ, ಗೋಮೂತ್ರ ಐತಲ್ಲ, ಎಷ್ಟು ಪವಿತ್ರವಾದದ್ದು. positive energy ಬರುತ್ತಾ, ಮನೆಯೊಳಗೆ ಕ್ರಿಮಿಕೀಟಗಳು ಎಲ್ಲ ಹೋಗ್ತಾವು, ನೆಗೆಟಿವ್ ಎನರ್ಜಿ ತೆಗೆಯುತ್ತಾ. ಮಕ್ಕಳು ಇದ್ರೂ ಪರವಾಗಿಲ್ಲ, ನೆಲದ ಮೇಲೆಲ್ಲ ಓಡಾಡಿರ್ತಿರ್ತಾವಲ್ಲ, ಈ ಗೋಮೂತ್ರ ಹಾಕಿ ಒರೆಸೋದ್ರಿಂದ ನೆಗೆಟಿವ್ ಎನರ್ಜಿ ಎಲ್ಲ ಹೋಗಿ ಪಾಸಿಟಿವ್ ಬರುತ್ತೆ. ಅಂಗಡಿ ನಮ್ಗೆ ಸಿಟಿ ಒಳಗೆಲ್ಲ ಸಿಗುತ್ತಾ ಅಂದ್ರೆ ಗ್ರಂಥಿಗೆ ಅಂಗಡಿ ಒಳಗಂತೂ ಸಿಕ್ಕ ಸಿಗುತ್ತೆ ನೋಡಿರಿ. ಇದು 50 ml ಕೇವಲ 28 ರೂಪಾಯಿಗೆ ಸಿಗುತ್ತೆ. ನೀವು ಈ ಥರದ್ದೊಂದು ಬಾಟಲ್ ತಂದು ಇಟ್ಕೊಂಡ್ರೆ ಒಂದು 15 ದಿನ, ಒಂದು ತಿಂಗಳವರೆಗೂ ಆಗುತ್ತಲ್ಲ. ಈ ಥರದ್ದೊಂದು ಪವಿತ್ರವಾದಂಥದ್ದು ಒಂದನ್ನು ತಂದಿಟ್ಕೊಂಡು ಉಪಯೋಗ ಮಾಡ್ಕೋರಿ. ಪಾಸಿಟಿವ್ ಎನರ್ಜಿಯನ್ನು ಮನೆಯೊಳಗೆ ತರಿಸ್ಕೊರಿ, ಗುಡ್ ವೈಬ್ಸ್ ಬರ್ತಾವೆ. ಎಲ್ಲರೂ ಆರೋಗ್ಯವಾಗಿ ಸುಖ ಸಂತೋಷದಿಂದ ನೆಮ್ಮದಿಯಿಂದನೂ ಇರ್ಬೋದಲ್ಲ. ಹಾಗಾಗಿ ನಂದು ಒಂದು ವಿನಂತಿ, ಉಪ್ಪು ಅರಿಶಿಣವಾದಂಥ ಪವಿತ್ರವಾದ ವಸ್ತುಗಳನ್ನು ನೀರಿಗೆ ಹಾಕಿ ಒರೆಸ್ಬ್ಯಾಡ್ರಿ. ಈ ಥರ ಗೋಮೂತ್ರ ಹಾಕಿ ಒರೆಸಿ ನಿಮ್ಮ ಮನೆಯೊಳಗೆ ಸಂತೋಷದಿಂದ ಇರ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.